ಶಿವನು ಭಿಕ್ಷಕ್ಕೆ ಬಂದ ನೀಡುವಾರೆ ತಂಗಿ, ಇವನಂತ ಚೆಲುವರಿಲ್ಲ ನೋಡುವಾರೆ.
ಚಪ್ಪಾಳೆ ಬರ್ತಾರೆ ಎಲ್ಲರೂ ಸಹ.
ಶಿವನು ಭಿಕ್ಷಕ್ಕೆ ಬಂದ ನೀಡುವಾರೆ ತಂಗಿ, ಇವನಂತ ಚೆಲುವರಿಲ್ಲ ನೋಡುವಾರೆ, ಇವನಂತ ಚೆಲುವರಿಲ್ಲ ನೋಡುವಾರೆ. ಶಿವನು ಭಿಕ್ಷಕ್ಕೆ ಬಂದ ನೀಡುವಾರೆ ತಂಗಿ, ಇವನಂತ ಚೆಲುವರಿಲ್ಲ ನೋಡುವಾರೆ, ಇವನಂತ ಚೆಲುವರಿಲ್ಲ ನೋಡುವಾರೆ.
ಎಲ್ಲ ಅಕ್ಕಂದ್ರು ಸಹ ವೇದಿಕೆ ಹತ್ರ ಬರಬೇಕು. ದೀಪ ಪ್ರಜ್ವಲನ ಕಾರ್ಯಕ್ರಮ ಬಂದ್ ವೇದಿಕೆ ಮೇಲೆ ಆಸೀನರಾದಂತಹ ಎಲ್ಲ ಅತಿಥಿ ಗಣಮಾನ್ಯರು ನಮ್ಮ ಪ್ರೀತಿಯ ಶಿವನಿಗೆ ಹೂವಿನ ಮುಖಾಂತರ ಶ- ಪುಷ್ಪಗಳ ಮುಖಾಂತರ ಸ್ವಾಗತವನ್ನ ಮಾಡೋದಕ್ಕಾಗಿ ಅವ್ರಿಗೂ ಸಹ ಧನ್ಯವಾದಗಳು. ಈಗ ದೀಪ ಪ್ರಜ್ವಲನೆಯ ಕಾರ್ಯಕ್ರಮ.
ಯಾವಾಗಲೂ ಪರಮಾತ್ಮನ ಪ್ರೀತಿಯಲ್ಲಿ
ಯಾವಾಗಲೂ ಪರಮಾತ್ಮನ ಪ್ರೀತಿಯಲ್ಲಿ
ಸಮಾವೇಶವಾಗಿದ್ದು
ಸಮಾವೇಶವಾಗಿದ್ದು
ಮನ್ ಜೀತ ಜಗಜ್ಜೀತ ಆಗುತ್ತೇನೆ.
ಮನಜೀತ್ ಜಗಜ್ಜೀತ್ ಆಗುತ್ತೇನೆ.
ಸಾಕ್ಷಿ ಸ್ಥಿತಿಯ ಮೂಲಕ
ಸಾಕ್ಷಿ ಸ್ಥಿತಿಯ ಮೂಲಕ
ಪ್ರತಿಯೊಂದೇ ಪರಿಸ್ಥಿತಿಯಲ್ಲಿ
ಪ್ರತಿಯೊಂದು ಪರಿಸ್ಥಿತಿಯಲ್ಲಿ
ಸ್ಥಿರ ಹಾಗೂ ಅಚಲವಾಗಿರುತ್ತೇನೆ.
ಸ್ಥಿರ ಹಾಗೂ ಅಚಲವಾಗಿರುತ್ತೇನೆ.
ಅವಿನಾಶಿ ಪ್ರಾಪ್ತಿಗಳಿಂದ
ಅವಿನಾಶಿ ಪ್ರಾಪ್ತಿಗಳಿಂದ ಸಂಪನ್ನರಾಗಿ
ಸಂಪನ್ನರಾಗಿ ಯಾವಾಗಲೂ ಸಂತುಷ್ಟವಾಗಿರುತ್ತೇನೆ
ಯಾವಾಗಲೂ ಸಂತುಷ್ಟವಾಗಿರುತ್ತೇನೆ
ಮತ್ತು ಎಲ್ಲರನ್ನ ಸಂತುಷ್ಟರನ್ನಾಗಿ ಮಾಡುತ್ತೇನೆ.
ಮತ್ತು ಎಲ್ಲರನ್ನು ಸಂತುಷ್ಟ.
ಒಂದು ಕ್ಷಣ ಈ ಎಲ್ಲ ಹನ್ನೆರಡು ಜ್ಯೋತಿರ್ಲಿಂಗಗಳನ್ನು ಪೂಜ್ಯರು ವೀಕ್ಷಿಸಬೇಕು.
ಈ ಕಡೆ ಬರ್ರಿ.
ನಾವು ಹೊರಡ್ತೀನ್ರಮ್ಮ, ನೀವು ಪೂಜೆ ಮಾಡ್ರಿ. ಹಾ ರೀ, ಅಲ್ಲಿ ಅರ್ಜೆಂಟ್ ಐತೆ ಹೋಗ್ಬೇಕು.
ಒಂದ್ ಸ್ವಲ್ಪ ಒಂದ್ ತೆಂಗಿನಕಾಯಿ ಹೊಡೆದ್ರೆ ಒಡೆದು ಹೋಗ್ಬಿಡ್ರಿ.
ಶ್ರೀ ಗುರು ಬಸವಲಿಂಗಾಯ ನಮಃ. ಮೊದಲಿಗೆ ಪ್ರಾತಸ್ಮರಣೀಯರಾದ ಬಸವಾದಿ ಪ್ರಮಥರನ್ನು, ಎನ್ನ ಆರಾಧ್ಯ ದೈವ ಹಾನಗಲ್ಲ ಗುರುಕುಮಾರ ಶಿವಯೋಗಿಗಳನ್ನು, ಎನ್ನ ಅಂತರಂಗದ ಗುರುಗಳಾಗಿರ್ತಕ್ಕಂಥ ಲಿಂಗೈಕ್ಯ ಅಭಿನವ ಕುಮಾರ ಚನ್ನಬಸವ ಮಹಾಸ್ವಾಮಿಗಳನ್ನು ಎನ್ನ ಹೃದಯ ಮಂದಿರದಲ್ಲಿ ಸ್ಮರಣೆಯನ್ನು ಮಾಡಿಕೊಂಡು, ಈ ಶಿವರಾತ್ರಿ ಪ್ರಯುಕ್ತದ ಇಲ್ಲಿ ಕಾರ್ಯಕ್ರಮ ಆಯೋಜನೆ ಮಾಡಿರ್ತಕ್ಕಂಥ ಈ ಆಶ್ರಮದ ಸಂಚಾಲಕರೇ ಆಗಿರ್ತಕ್ಕಂಥ ನಮ್ಮ ಮೀರಾ ತಾಯಿಯವರಿಗೆ ಭಕ್ತಿ ಶರಣಾರ್ಥಿಗಳನ್ನು ಸಲ್ಲಿಸಿ, ಬಹಳ ಸುಂದರವಾಗಿ ತಮ್ಮ ಅನುಭವದ ನುಡಿಗಳನ್ನು ಹಂಚಿಕೊಂಡಿರ್ತಕ್ಕಂಥ ನಮ್ಮ ನ್ಯಾಮಗೌಡ ಅವರಿಗೆ, ನಮ್ಮ ಕುಲಕರ್ಣಿ ಕುಲಕರ್ಣಿ ಅವರಿಗೆ ಮತ್ತು ನಮ್ಮ ಗೌರವಜಿ ಪರಮಾನಂದ ಅವರಿಗೆ ಭಕ್ತಿ ಶರಣಾರ್ಥಿಗಳನ್ನು ಸಲ್ಲಿಸಿ, ಇಲ್ಲಿ ಸೇರಿರ್ತಕ್ಕಂಥ ಎಲ್ಲ ಶರಣ ತಂದೆ ತಾಯಂದಿರೇ, ನಿಮ್ಮೆಲ್ಲರಿಗೂ ಶರಣು ಶರಣಾರ್ಥಿಗಳು. ಇಲ್ಲಿ ನಾನು ಪ್ರಥಮ ಬಾರಿಗೆ ಬಂದಿದ್ದು ನನಗೆ ಬಹಳ ಖುಷಿಯಾಗಿದೆ. ಇಲ್ಲಿ ಇವರು ಎಷ್ಟು ನನಗೆ ಕರೆಸ್ಬೇಕಂತ ಅನ್ಕೊಂಡಿದ್ರು, ನಾನ ಇಲ್ಲಿ ಬರ್ಬೇಕಂತ ಬಹಳ ಅನ್ಕೊಂಡಿದ್ದೆ. ಯಾಕಂದ್ರ ಇಲ್ಲಿ ಒಂದು ವಿಶೇಷ, ನನಗ ಇಲ್ಲಿ ಬಂದಾಗ ವಿಶೇಷ ಒಂದು ಅನುಭವ. ನಮಗೂ ಮಠದಾಗ ಅಲ್ಲಿ ಇಲ್ಲಿ ಅಡ್ಡಾಡಿ ಅಡ್ಡಾಡಿ ಹಗಲ್ ಯಾವ್ದು ರಾತ್ರಿ ಯಾವ್ದು ಗೊತ್ತಾಗವಲ್ ನಮ್ಗೆ. ಯಾಕಂದ್ರ ನಮ್ಮ ಗುರುಗಳು ಆ ಓಲೆ ಮಠವನ್ನು ಬಹಳ ಎತ್ತರ ಮಟ್ಟಕ್ಕೆ ಕರ್ಕೊಂಡು ಹೋಗ್ಬಿಟ್ಟಾರ. ಇಡೀ ಕರ್ನಾಟಕಕ್ಕ ಆ ಮಠ ಪರಿಚಯ, ಎಲ್ಲಾ ಕಡೆನೂ ಕಾರ್ಯಕ್ರಮ ಕರ್ಯಾಕತ್ತಾರ. ಹಂಗಾಗಿ ಸಡು ಇಲ್ಲಾರ್ದಂಗ ಆಗ್ಬಿಟ್ಟದ. ಅಂದ್ರು ಈ ಕಾರ್ಯಕ್ರಮಕ್ಕೆ ಬಂದಿದ್ದು ಹೊರಗಿನ ಎಲ್ಲಾ ಟೆನ್ಷನ್ ಎಲ್ಲಾ ದೂರ ಆಗಿ ಇವತ್ತು ನಮ್ದೆಲ್ಲ ಹಂಗಾಗಪ್ಪ ಅಂದ್ರ ನಮ್ಮ ಮನಿ ಒಳಗ ಗರ್ಮೆ ಟಿವಿ ಸಟ್ಟೈ, ಫ್ಯಾನ್ ಸಟ್ಟೈ, ಎ ಸಿ ಸಟ್ಟೈ, ಏನ್ ಫೋನ್ ಸಟ್ಟೈ, ಫಿರ್ ಬಿ ಮೈಂಡ್ ಆಫ್ ಸೆಟ್ I. ಈ ಆಫ್ಸೆಟ್ ಇರುವ ಮೈಂಡ್ ಅನ್ನ ರಿಸೆಟ್ ಮಾಡುವಂತ ಶಕ್ತಿ ಎಲ್ಲೈತೆ ಅಂದ್ರೆ ಈ ಆಶ್ರಮದೊಳಗೆ ಐತೆ ಅಂತ ನನಗ ಅನ್ಸತ್ತೆ. ನಾವೆಲ್ಲ ಇವತ್ತು.
ಇಡೀ ಜಗತ್ತಿನಾದ್ಯಂತ ಇವತ್ತ ಶ್ರಮ ಸಂಭ್ರಮ ಮತ್ತು ಶ್ರದ್ಧೆಯಿಂದ ಪರಮ ಶಿವನನ್ನ ಆರಾಧಿಸ್ತಕ್ಕಂಥ ದಿವಸ. ಇಂಥ ಪುಣ್ಯದ ದಿವಸದಂದು ಪ್ರಜಾಪಿತ ಬ್ರಹ್ಮಕುಮಾರಿ ಈಶ್ವರೀಯ ವಿಶ್ವವಿದ್ಯಾಲಯದ ಈ ಜಮಖಂಡಿಯ ಪುಣ್ಯಕ್ಷೇತ್ರದೊಳಗ ಇದ್ದೀವಿ ಅನ್ನೋದೇ ಬಹಳ ದೊಡ್ಡ ಗೌರವ.
ಇವತ್ತಿನ ಈ ವೇದಿಕೆಯನ್ನು ಅಧ್ಯಕ್ಷತೆಯನ್ನು ವಹಿಸಿರ್ತಕ್ಕಂಥ ಮೀರಾ ಅಕ್ಕನವರೇ, ಓಲೆ ಮಠದ ಆನಂದ ದೇವರು ಪೂಜ್ಯರೇ, ಶ್ರೀ ಸಿ ಎಂ ನಮಗೋಡ್ ಸಾಹೇಬ್ರೆ, ಎಲ್ಲ ಅಣ್ಣನವರೇ, ಅಕ್ಕನವರೇ, ಎಲ್ಲರಿಗೂ ಮತ್ತೊಮ್ಮೆ ಓಂ ಶಾಂತಿ. ಎಷ್ಟೋ ಕಾಲಘಟ್ಟಗಳ ನಂತರ ಬಹಳಷ್ಟು ಖುಷಿ ಕೊಡ್ತಕ್ಕಂಥ ದಿವಸಗಳು, ಸಂದರ್ಭಗಳು ಒದಗಿ ಬರ್ತಾವ. ಅಂತ ಎಲ್ಲ ಖುಷಿ ಕೊಡ್ತಕ್ಕಂಥ ದಿವಸದೊಳಗ ಇವತ್ತಿನ ದಿನ ಕೂಡ ಒಂದು ಪುಣ್ಯದ ದಿನ. ಪಾಪವನ್ನು ತೊಳ್ಕೊಂಡು ಭಗವಂತನಿಗೆ ಅರ್ಪಣೆಯನ್ನ ಮಾಡ್ಕೊಳ್ತಕ್ಕಂಥ ದಿವಸ ಇವತ್ತ. ಮನಸ್ಸನ್ನ ಶುದ್ಧಿ ಮಾಡ್ಕೊಳ್ತಕ್ಕಂಥದ್ದು, ಆತ್ಮವನ್ನು ತೊಳ್ಕೊಳ್ತಕ್ಕಂಥದ್ದು ಇವತ್ತಿನ ದಿನದ ಪ ಮಹತ್ವ. ಇಂಥ ಒಂದು ಸಂದರ್ಭದೊಳಗ ಪರಮಶಿವನನ್ನ ಆರಾಧಿಸ್ತ.
ಪ್ರಜಾಪ್ರಭು ಪ್ರಜ ಪ್ರಜಾಪಿತ ಬ್ರಹ್ಮಕುಮಾರಿ ಈಶ್ವರಿ ಮಹಾವಿದ್ಯಾಲಯ ಈ ಪವಿತ್ರ ವನದಲ್ಲಿ ನಡೆದಂಥ ಮಹಾಶಿವರಾತ್ರಿಯ ಈ ಕಾರ್ಯಕ್ರಮದ ನೇತೃತ್ವವನ್ನು ವಹಿಸಿದಂಥ ಈ ಈಶ್ವರಿ ಮಹಾವಿದ್ಯಾಲಯದ ಸಂಚಾಲಕರಾದಂಥ, ಇಂದಿನ ಕಾರ್ಯಕ್ರಮದ ಅಧ್ಯಕ್ಷರಾದಂಥ ರಾಯ ರಾಜಯೋಗಿನಿ ಸಹೋದರಿ ಬಿ ಕೆ ಮೀರಾ ಅಕ್ಕನವರೇ, ಈ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ವಹಿಸಿದಂಥ ನಮ್ಮ ಜಮಖಂಡಿಯ ಪುಣ್ಯಕ್ಷೇತ್ರ ಓಲೆಮಠದ ನೂತನ ಪೀಠಾಧಿಕಾರಿಗಳಾದಂಥ ಪೂಜ್ಯಶ್ರೀ ಆನಂದ ದೇವರು ಅವರೇ, H P S number one ಶಾಲೆಯ ಮುಖ್ಯ ಗುರುಗಳು ಹಾಗೂ ಇನ್ಫೋಸಿಸ್ ಫೌಂಡೇಶನ್ದ ಈ ಭಾಗದ ಪ್ರತಿನಿಧಿಗಳಾದಂಥ ಸಹೋದರದಂಥ ಎನ್ ಆರ್ ಕುಲಕರ್ಣಿ ಸರ್ ಅವರೇ, ಈ ಕಾರ್ಯಕ್ರಮದಲ್ಲಿ ಭಾಗಿಯಾದಂಥ ಎಲ್ಲ ಸಹೋದರ ಸಹೋದರಿಯರೇ, ಮುದ್ದು ಮಕ್ಕಳೇ, ತಮ್ಮೆಲ್ಲರಿಗೂ ಮಹಾಶಿವರಾತ್ರಿಯ ಶುಭಾಶಯಗಳು.